ಗದಗು-ಬೆಟಗೇರಿ ನೌಜವಾನ ಯಂಗ್ ಕಮಿಟಿ ವತಿಯಿಂದ ಹಿಂದ್ ಎಜ್ಯುಕೇಷನ್ ಅಸಿಸ್ಟೆನ್ಸ್ ಟ್ರಸ್ಟ್ ಗದಗ ಸಹಯೋಗದಲ್ಲಿ ಸುನ್ನತೆ ಇಬ್ರಾಹಿಂ ಖತ್ನಾ ಕಾರ್ಯಕ್ರಮ ನಗರದ ಟಿಪ್ಪು ಸುಲ್ತಾನ್ ಸರ್ಕಲ್ ಸಮೀಪದ ಕರ್ನಾಟಕ ಭವನದಲ್ಲಿ ಗದಗು ಬೆಟಗೇರಿ ನೌಜವಾನ ಯಂಗ್ ಕಮಿಟಿ ವತಿಯಿಂದ ಹಿಂದ್ ಎಜ್ಯುಕೇಷನ್ ಅಸಿಸ್ಟೆನ್ಸ್ ಟ್ರಸ್ಟ್ ಗದಗ ಸಹಯೋಗದಲ್ಲಿ ದ್ವಿತೀಯ ಬಾರಿಗೆ ಉಚಿತವಾಗಿ ಸುನ್ನತೆ ಇಬ್ರಾಹಿಂ ಖತ್ನಾ ಕಾರ್ಯಕ್ರಮ ಗುರುವಾರ ಜರುಗಿತು. ಜನಾಬ ಮಪ್ತಿ ಶಬ್ಬೀರ್ ಅಹಮದ ಸಾಬ್ ಬೊದ್ಲೆ ಖಾನ ನೇತೃತ್ವ ವಹಿಸಿದ್ದರು. ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ ಎಚ್ ಪಾಟೀಲ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗದಗು ಬೆಟಗೇರಿ ನೌಜವಾನ ಯಂಗ ಕಮಿಟಿ ಅಧ್ಯಕ್ಷರಾದ ಜನಾಬ ದಾದಾಪೀರ ಎಂ ಮುಂಡರಗಿ ಅಧ್ಯಕ್ಷತೆ ವಹಿಸಿದ್ದರು. ಗದಗು ಬೆಟಗೇರಿ ನೌಜವಾನ್ ಯಂಗ್ ಕಮಿಟಿಯ ಗೌರವಾಧ್ಯಕ್ಷರಾದ ಜನಾಬ ಭಾಷಾ ಸಾಬ ಮಲ್ಲಸಮುದ್ರ ಆಗಮಿಸಿದ್ದರು. ಡಿಜಿಎಂ ಆರ್ಯವೇದ ವೈದ್ಯಕೀಯ ಮಹಾವಿದ್ಯಾಲಯ ವೈದ್ಯ ಎಂಡಿ ಸಾಮುದ್ರಿ ವೈದ್ಯಕೀಯ ನೇತೃತ್ವ ವಹಿಸಿದ್ದರು. ವಿಶೇಷ ಆಮಂತ್ರಿತರಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಿಲ್ಲಾ ಅಧಿಕಾರಿಗಳಾದ ಡಾ ರವಿ ಎಲ್ ಗುಂಜೀಕರ, ಕರ್ನಾಟಕ ಭವನ ಅಧ್ಯಕ್ಷರು ಜನಾಬ ಎನ್ಸಿ ಶೇಖ್, ಜಾಮಿಯಾ ಮಜೀದ್ ಮರ್ಕಸ್ ಅಧ್ಯಕ್ಷರಾದ ಜನಾಬ ಸಾದಿಕ ನರಗುಂದ, ಬೆಟಗೇರಿಯ ಮಸೀದ್ ಎ ಬದರ್ ಅಧ್ಯಕ್ಷರಾದ ಜನಾಬ ಎಂಎಂ ಮಾಳೆಕೊಪ್ಪ, ಮುಸ್ಲಿಂ ಸಮಾಜ ಮುಖಂಡರಾದ ಜನಾಬ ಗಾಕೀರ ಮುಜಾವರ ಹಾಗೂ ಮುಸ್ಲಿಂ ಸಮಾಜದ ಯುವ ಮುಖಂಡರಾದ ಜನಾಬ ಹಾಜಿ ಮುನೀರ್ ಅಹ್ಮದ್ ನರೇಗಲ್ ಆಗಮಿಸಿದ್ದರು.
ಕಮಿಟಿ ವಿಶೇಷವಾಗಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ರಚನಾತ್ಮಕ ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದೆ. ಇದರ ಅಧ್ಯಕ್ಷತೆಯನ್ನ ದಾದಾಪೀರ್ ಮುಂಡರಗಿ ಅವರು ವಹಿಸ್ಕೊಳ್ತಾರೆ. ಅದರ ಜೊತೆಗೆ ಮೆಹಬೂಬ್ ಹಡಗಿ ಅವರು ಸೇರಿದಂತೆ ಅವರೆಲ್ಲ ಸಹಪಾಠಿಗಳು ನಮ್ಮೆಲ್ಲ ಮಾರ್ಗದರ್ಶನದೊಳಗೆ ಮತ್ತು ಹಿರಿಯರ ಮಾರ್ಗದರ್ಶನದೊಳಗೆ ನಿರಂತರವಾಗಿ ಸಮಾಜಮುಖಿ ಸೇವೆ ಮಾಡ್ತಾ ಬಂದಿದ್ದಾರೆ. ನಾವೆಲ್ಲ ಇವತ್ತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂದ್ರೂ ಕೂಡ ಏನೋ ಒಂದು ಕಾರ್ಯಕ್ರಮದಲ್ಲಿ ಏರ್ಪೇರಾಗುತ್ತೆ. ಆದ್ರೆ ನಮ್ಮ ದಾದಾಪೀರ್ ಮುಂಡರಗಿ ಕಳೆದ ಹಲವಾರು ರಚನಾತ್ಮಕ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಇದು ಸುನ್ನತೆ ಇಬ್ರಾಹಿಂ ಕಾರ್ಯಕ್ರಮ ಬಹಳ ದೊಡ್ಡ ಪ್ರಮಾಣದೊಳಗ ಬಂದಂತ ಆ ಒಂದು ಮಕ್ಕಳಿಗೆ ಉಡುಪಿ ಕೊಡೋದ್ರ ಜೊತೆಗೆ ಅದರ ಜೊತೆಗೆ ಅವರಿಗೆ ಏನು ಬಟ್ಟೆಗಳನ್ನು ಕೊಡೋದ್ರ ಜೊತೆಗೆ ಅವರ ಬಂದಂತ ಪಾಲಕರಿಗೆ ಮತ್ತು ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿ ಈ ಸುನ್ನತೆ ಇಬ್ರಾಹಿಮನ್ನ ಮುಸ್ಲಿಂ ಸಮುದಾಯದೊಳಗೆ ಅಲ್ಲಾಹನ ದೃಷ್ಟಿಯೊಳಗೆ ಒಂದು ಪುಣ್ಯದ ಕೆಲಸ ಮಾಡುವಂತ ಒಂದು ಕಾರ್ಯಕ್ರಮ ಬಹಳ ಒಂದು ಅಚ್ಚುಕಟ್ಟಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ ಅನ್ನೋದನ್ನ ಈ ಸಂದರ್ಭದಲ್ಲಿ ದಾದಾಪೀರ್ ಮುಂಡರಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಅದೇ ರೀತಿ ನಮ್ಮ ಡಾಕ್ಟರ್ ಸಾಮುದ್ರಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಕಳೆದು ಹಲವಾರು ದಿನಗಳಿಂದ ಈಗ ಮೂರ್ನಾಲ್ಕು ದಿವಸ ಅಂತೂ ನಮ್ಮ ಜೊತೆಗೆ ನಿರಂತರವಾಗಿ ಅವರು ಏನೇನು ಅದಕ್ಕೆ ಅವಶ್ಯಕತೆ ವಸ್ತು ಅದಾವೋ ಅದರ ಜೊತೆ ಜೊತೆಗೆ ಬಹಳ ದೂರ ರಾಜ್ಯಗಳಿಂದ ಬೇರೆ ಜಿಲ್ಲೆಗಳಿಂದ ಡಾಕ್ಟರ್ಸ್ ಅನ್ನ ಕರೆಸಿ ಈ ಒಂದು ಪುಣ್ಯದ ಕೆಲಸ ಮತ್ತು ಸಮಾಜ ಸೇವೆಯ ಒಂದು ಕಾರ್ಯದೊಳಗೆ ಅವರೆಲ್ಲ ಬಹಳ ಸಮಾಜಮುಖಿ ಕೆಲಸದೊಳಗೆ ಬಹಳ ಶಕ್ತಿ ತುಂಬ್ತಾರ ಅನ್ನೋದನ್ನ ನನಗೆ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗತ್ತೆ. ಅದರ ಜೊತೆ ಜೊತೆಗೆ ನಮ್ಮೆಲ್ಲ ಯುವಕರು ಇವತ್ತು ಸಮಾಜ ಸೇವೆ ಅಂದ್ರೆ ಸಮಾಜ ಸಮಾಜಮುಖಿ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡು ಬಹಳಷ್ಟು ಸಮಾಜಕ್ಕೆ ಒಳ್ಳೆಯ ಕೆಲಸ ಮತ್ತು ಯಾರು ಬಡವರು, ಯಾರು ನೊಂದವರು, ಯಾರಿಗೆ ಆರ್ಥಿಕವಾಗಿ ತೊಂದರೆ ಒಳಗಿರ್ತಾರ ಅಂಥವ್ರ ಮಕ್ಕಳಿಗೆ ನಾವೇನಾದರೂ ಸಹಕಾರ ಮಾಡ್ತೀವಿ, ಸಹಾಯ ಮಾಡ್ತೀವಿ, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತೀವಿ ಅನ್ನೋದಾದ್ರೆ ನಿಜವಾಗ್ಲೂ ಅದು ಒಳ್ಳೆಯ ರೀತಿಯ ಸಮಾಜ ಸೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೇಳಿದಾಗ ಈ ಸಭಾಭವನವನ್ನ ಈ ರೀತಿ ಕಾರ್ಯಕ್ರಮ ಮಾಡ್ತೀರಿ ಅಂದುಕೊಳ್ಳೋಣ ಅಧ್ಯಕ್ಷರಾದಂಥ ಎಂ ಸಿ ಶೇಖ್ ಅವರು ತಕ್ಷಣನೇ ನೀವು ಯಾವ ತಾರೀಕಿಗೆ ನಿಗದಿ ಮಾಡ್ತೀರಿ, ಆ ಎಲ್ಲ ವ್ಯವಸ್ಥೆಯನ್ನ ನಾನು ಉಚಿತವಾಗಿ ಮಾಡ್ತೀನಿ ಅನ್ನೋದನ್ನ ಈಗ ಒಂದು ಸಂದರ್ಭದೊಳಗ ಅವರು ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗತ್ತೆ. ಯಾಕಂದ್ರೆ ಒಂದು ಸಮಾಜದ ಸೇವೆಗೆ ಮತ್ತು ಸಮಾಜದ ಅಭಿವೃದ್ಧಿಗೆ ಬಹಳ ಅತ್ಯವಶ್ಯಕವಾದಂತ ಒಂದು ಕೊಡುಗೆ ಮತ್ತು ಅವರ ಸಹಕಾರ ಬಹಳ ದೊಡ್ಡ ಪ್ರಮಾಣದೊಳಗಿರುತ್ತೆ. ಅದೇ ರೀತಿ ವೇದಿಕೆ ಮೇಲೆ ಸಾಕಷ್ಟು ಗಣ್ಯಮಾನ್ಯರಿದಾರ. ಯಾರೋ ಒಬ್ರು ನಾನು ಊಟದ ವ್ಯವಸ್ಥೆ ಮಾಡ್ತೀನಿ, ನಾನು ಅದನ್ನ ಸನ್ಮಾನದ ವ್ಯವಸ್ಥೆ ಮಾಡ್ತೀನಿ, ನಾನು ಅವ್ರಿಗೆ ಬಂದಂತ ಜನರಿಗೆ ಏನೆಲ್ಲ ಅನುಕೂಲಗಳು ಬೇಕು, ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತೇಳಿ ಪ್ರತಿಯೊಂದು ಹಂತದೊಳಗ ತಮ್ಮ ಸೇವಾ ಮನೋಭಾವನ ತೋರಿಸ್ಕೊಂತ ಇವತ್ತಿನ ದಿವಸ ಎಲ್ಲ ಹಳ್ಳಿಗಳಿಂದ ತಾಯಂದಿರು ಮಕ್ಕಳನ್ನ ಕರ್ಕೊಂಡ್ ಬಂದಿರಿ. ಬಹಳಷ್ಟು ನಮ್ಮ ಸಹೋದರರು ಮತ್ತು ಹಿರಿಯರು ಈ ಒಂದು ಪುಣ್ಯದ ಕೆಲಸಕ್ಕ ದೂರದ ಊರಿಂದ ಇಲ್ಲಿಗೆ ಬಂದಿರಿ. ಕಳೆದ ಸಲ ಎರಡು ನೂರಕ್ಕೂ ಹೆಚ್ಚು ಮಕ್ಕಳಾದಾಗ ಡಾಕ್ಟರ್ ಸಾಮುದ್ರಿ ಅವರದಾರ, ನಮ್ಮ ಕಂಟ್ರೋಲ್ ತಪ್ಪು ಹೋಯ್ತು, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನಮಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಈ ಸಾರಿ ನಿಮ್ಗ ನಾಲ್ಕು ಗಂಟೆ ಒಳಗ ಆ ಒಂದು ಎಲ್ಲ ಏನು ಖತ್ನಾ ಕಾರ್ಯಕ್ರಮ ಐತಿ ಅದನ್ನ ಮುಗಿಸಿ ತಮಗೆಲ್ಲ ಊಟದ ವ್ಯವಸ್ಥೆ ಮಾಡಿಸಿ ತಾವು ಶಾಂತಿಯುತವಾಗಿ ತಮ್ಮ ಊರನ್ನ ಸಾಯಂಕಾಲದೊಳಗ ಮುಟ್ಟುವಂತ ವ್ಯವಸ್ಥೆ ಮಾಡಬೇಕು ಅನ್ನುವಂತ ವಿಚಾರದೊಳಗ ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನೌಜವಾನ್ ಕಮಿಟಿಯ ಎಲ್ಲ ಸದಸ್ಯರು ಕೂಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆಗಲೇ ಮೌಲಾನಾಗಳು ಕೂಡ ದುವಾ ಮಾಡಿದ್ರು. ಇಂಥ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕಾರ ನೀಡಿದ್ದ ನೀಡಿದ್ದಕ್ಕಾಗಿ ಪರೋಕ್ಷವಾಗಿ ಏನು ಪ್ರತ್ಯಕ್ಷವಾಗಿ ಸಹಕಾರ ನೀಡಿದ್ದಾರೆ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಒಂದು ಅಭಿನಂದನೆಯನ್ನ ಸಲ್ಲಿಸ್ಕೊಂತ, ಅದ್ರ ಜೊತೆಗೆ ಇನ್ನೋರ್ವ ಈ ಒಂದು ಕಾರ್ಯಕ್ರಮದ ಮುಖ್ಯ ದಾನಿಗಳಾಗಿ ಏನು ಮೆಡಿಸಿನ್ ಸಮಸ್ಯೆ ಇತ್ತು ಆ ಎಲ್ಲವನ್ನ ಉಚಿತವಾಗಿ ಕೊಡ್ತೀನಿ ಅಂತ ಹೇಳಿ.
ಸ್ವಾಗತವನ್ನ ಇವತ್ತಿನ ದಿವಸ ಕೋರ್ಬೇಕಾಗ್ತೈತಿ.
ಅಂದ್ರ ಸಮಯ ಏನೇ ಇರಲಿ, ಸಂದರ್ಭಗಳು ಏನೇ ಆಗಲಿ, ಎಷ್ಟೇ ವರ್ಷದಿಂದ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ ಇರಲಿ, ಅದು ನಮ್ಮ ಸಂಸ್ಕೃತಿ ಅನ್ನುವ ಮುಖಾಂತರ ಪ್ರತಿ ವರ್ಷದಂಗೆ ಏನು ನೀವು ಈ ಪದ್ಧತಿ ಇರ್ತೈತಿ, ವಿಶೇಷವಾಗಿ ಪೈಗಂಬರವರ ಮೊಹಮ್ಮದ್ರವರ ಆ ಪದ್ಧತಿ ಏನಿರ್ತೈತಿ ಅದನ್ನ ನಡೆಸ್ಕೊಂಡು ಬಂದಿರತಕ್ಕಂಥ ಆ ಒಂದು ರೀತಿ ಇರ್ಬೋದು, ಆ ಒಂದು ಪದ್ಧತಿಗೆ ನೀವು ಕೊಟ್ ಕೊಟ್ಟಿರುವಂತ ಆ ಗೌರವ ಸಮರ್ಪಣೆ ಇರ್ಬೋದು, ಇವನ್ನೆಲ್ಲವನ್ನು ಸ್ಮರಣೆ ಮಾಡುವ ಮುಖಾಂತರ ನಿಮ್ಗೆಲ್ಲರಿಗೂ ಅನುಕೂಲ ಆಗ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಯುವ ಸಂಘಟಕರ ಮುಂದಾಳತ್ವದಲ್ಲಿ ಈ ಸುನ್ನತಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ನಿಮ್ಗೆಲ್ಲರಿಗೂ ನಿಮ್ಮ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕು, ಅನುಕೂಲವಾದಂತ ಒಂದು ವಾತಾವರಣವನ್ನ ಸೃಷ್ಟಿ ಮಾಡಬೇಕು ಅನ್ನುವಂತ ಒಂದು ಮನೋಭಾವನೆಯಲ್ಲಿ ನಮ್ಮ ಯಂಗ್ ಕಮಿಟಿಯವರು ಈ ಒಂದು ಕಾರ್ಯಕ್ರಮವನ್ನ, ಇಷ್ಟು ಬೃಹತ್ವಾದಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಸಮಯ ಸಂದರ್ಭ ಯಾವ ರೀತಿ ಐತಿ ಅಂದ್ರೆ ಹೆಚ್ಚಿಗೆ ಮಾತಾಡಕ್ ಹೋಗುವಂತ ಅವಶ್ಯಕತೆನೂ ಇಲ್ಲ, ನೀವು ಅದನ್ನ ಕೇಳುವಂತ ಮನೋಭಾವದಲ್ಲೂ ನೀವಿರಂಗಿಲ್ಲ. ನಿಮ್ಮ ನಿಮ್ಮ ಮಕ್ಕಳ ಕಾಳಜಿಯನ್ನ ಇಟ್ಕೊಂಡು ನೀವು ಈ ಕಾರ್ಯಕ್ರಮಕ್ಕೆ ಬಂದಿರ್ತೀರಿ. ನಾವೆಲ್ಲರೂ ವೇದಿಕೆಯನ್ನ ಉಪಯೋಗಿಸ್ಕೊಂಡು ಮಾತನಾಡಿ ನಿಮಗ ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡುವುದರ ಕಡೆ ನಮ್ಮ ನಿಲುವು ಇಲ್ಲ. ಆದ್ರ ಈ ಕಾರ್ಯಕ್ರಮದ ಮುಖಾಂತರ ನಿಮ್ಮ ಹುಡುಗರಿಗೆ, ನಿಮ್ಮ ಮಕ್ಕಳಿಗೆ ಏನ್ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನುವಂತ ಒಂದು ಆ ಒಂದು ಸಂದೇಶ ನಿಮ್ಮ ಗಮನದಲ್ಲಿ ಇರ್ಲಿ ಅನ್ನುವಂತ ಮಾತಲ್ಲಿ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಸಮುದ್ರ ಡಾಕ್ಟರ್ ಅವರು ಹೇಳ್ತಿದ್ರು ಅವರ ಒಂದು ಅವರ ಒಂದು ಕೊಡುಗೆಯ ಬಗ್ಗೆ. ವಿಶೇಷವಾಗಿ ನಿಮ್ಗೆಲ್ಲರಿಗೂ ಕೇಳಿದ್ರೆ ಬಹಳ ಖುಷಿ ಆಕೈತಿ. ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ಗಳು ಭಾಗವಹಿಸಿ ನಿಮ್ಮ ಏಳಿಗೆಗಾಗಿ ಶ್ರಮ ವಹಿಸ್ತಿದ್ದಾರೆ. ನಮ್ಮ ಕಾಜಿಯವರು ಹೇಳ್ತಿದ್ರು ನನಗೆ ನಿನ್ನೆ ಸಾಯಂಕಾಲ ಸುಮಾರು ಏಳು ಎಂಟು ಗಂಟೆ ಸುಮಾರು ನಮಗ್ ಫೋನ್ ಮಾಡ್ತಿದ್ರು, ಬೇರೆ ಬೇರೆ ರಾಜ್ಯಗಳಿಂದ ಡಾಕ್ಟರ್ ಬಂದಾರಿ, ನಮಗ ಐ ಬಿದಾಗ ಅಷ್ಟು ಸ್ಪಂದನೆ ಸಿಗ್ತಾ ಇಲ್ಲ ಅಂತಂದ. ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ವೈದ್ಯರಿಗೆ ರೂಮ್ಗಳು ಕೊರತೆ ಆಗಿದ್ದು, ಅದರ ಅಷ್ಟು ಸಂಖ್ಯೆಯಲ್ಲಿ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ವೈದ್ಯರು ನಿಮ್ಮ ಸೇವೆಗಾಗಿ ಬಂದಿದ್ದಾರೆ. ನೀವು ಅವರ ಸೇವೆಯನ್ನ ಸದುಪಯೋಗ ಪಡಿಸುವ ಮುಖಾಂತರ, ಪಡೆದುಕೊಳ್ಳುವ ಮುಖಾಂತರ ನಿಮ್ಮ ಮಕ್ಕಳಿಗೆ ಆ ಶುಭ ಹಾರೈಕೆ, ಆ ಅಲ್ಲನ ಆಶೀರ್ವಾದವನ್ನ ಕೋರಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಆಹ್ವಾನಿಸಿ ಎರಡು ಮಾತು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ಹಾಗೂ ಮೌಲಾನ ಗುರುಗಳಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ರಿಗೂ ನಮಸ್ಕಾರ.
ಈ ಒಂದು ಈ ಈ ಒಂದು ಕಾರ್ಯದ ಮೂಲಕ ತಮ್ಮ ಜೀವನವನ್ನ ಆರೋಗ್ಯದ ದೃಷ್ಟಿಯಿಂದ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆರೋಗ್ಯ, ಆರೋಗ್ಯದ ದೃಷ್ಟಿಯಿಂದ ಸಾವಿರ ಸಾವಿರಾರು ವರ್ಷಗಳಿಂದನ ಪೂಜ್ಯರು ಮಾಡಿರ್ತಕ್ಕಂಥ ಈ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯ ಇವತ್ತಿಗೂ ಕೂಡ ಪ್ರಸ್ತುತ, ಇವತ್ತಿನ ದಿನಮಾನದಿಂದ ಬಹಳ ಪ್ರಸ್ತುತ, ಬಹಳ ಅಂದ್ರೆ ಬಹಳ ಪ್ರಸ್ತುತ ಅಂತಕ್ಕಂಥದ್ದನ್ನು ನಾವು ನೆನಪಿಸ್ಕೊಳ್ತಾ ಇಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಉದ್ಘಾಟನೆ ಮಾಡಿರ್ತಕ್ಕಂಥ ಯುವ ನಾಯಕರು, ಭವಿಷ್ಯದಲ್ಲಿ ಒಳ್ಳೆಯ ಭವಿಷ್ಯತ್ತನ್ನು ಹೊಂದಿರತಕ್ಕಂಥರು, ಉತ್ತರ ಕರ್ನಾಟಕದ ಹೆಮ್ಮೆಯ ಒಬ್ಬ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಭಾಗದ ಯುವಕರ ಕಣ್ಮಣಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಚ್ ಪಾಟೀಲರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಬಹಳ ಖುಷಿ ಕೊಡುವಂಥದ್ದು. ಈ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮಕ್ಕಳನ್ನ ತಾವೆಲ್ಲ ತೊಡಗಿಸ್ಕೊಳ್ತಾ ಇದ್ದೀರಿ. ಭವಿಷ್ಯದಲ್ಲಿ ಆ ಮಕ್ಕಳು ಅಲ್ಲಾನ ಕೃಪೆಯಿಂದ ಒಳ್ಳೆಯ ಆರೋಗ್ಯವಾದಂತಹ ಬದುಕನ್ನ ಕಳೀಲಿ, ಸಮಾಜಕ್ಕೆ ಅವರೆಲ್ಲ ಒಂದು ಆಸ್ತಿ ಆಗಿರ್ತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತು.
ಮೇಲಿಂದ ಮೇಲೆ ಇವರೆಲ್ಲರೂ ಹಮ್ಮಿಕೊಳ್ಳಿ ಅಂಥೇಳಿ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಇನ್ನೂ ಹೆಚ್ಚಿನ ತಮಗೇನಾದರೂ ಸಹಾಯ ಸಹಕಾರ ಬೇಕಾದ್ರೆ ನಮ್ಮ ಟ್ರಸ್ಟ್ನಿಂದ ನಾನು ಒದಗಿಸಲಿಕ್ಕೆ ತಯಾರಿದ್ದೀನಿ. ಮತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ದಾದು ಮುಂಡ್ರಿಗೆ ಅವರು ಬಂದು ಕೇಳಿದಾಗ ನಿಮ್ಗೆ ಏನೇನು ಸಹಾಯ ಸಹಕಾರ ಬೇಕೋ ಅದು ಎಲ್ಲವೂ ನಾವು ಒದಗಿಸ್ತೀವಿ ನಮ್ಮ ಟ್ರಸ್ಟಿಂದ ಅಂಥೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ಚಾಲನೆ ಕೊಟ್ಟಿದ್ದೀವಿ. ಒಳ್ಳೆಯ ಹೆಮ್ಮೆಯ ವಿಷಯ. ಮತ್ತೊಂದು ತಮಗೆ ಹೇಳ ಬಯಸುವುದೇನಂತಂದರೆ, ಈ ಕರ್ನಾಟಕ ಭವನದಲ್ಲಿ ಯಾರಾದರೂ ಕಡು ಬಡವರು ಕಡು ಬಡವರಿದ್ರೆ ಅವರ ಉಚಿತ ವಿವಾಹ ಕಾರ್ಯಕ್ರಮವನ್ನು ನಾವು ನೆರವೇರಿಸಿಕೊಡ್ತೀವಿ ನಮ್ಮ ಟ್ರಸ್ಟಿಂದ. ಇನ್ನೊಮ್ಮೆ ಕೇಳ್ಕೊಡ್ರಿ, ಯಾರಾದರೂ ಕಡು ಬಡವರಿದ್ರೆ ಅವರ ಮದುವೆ ಸಮಾರಂಭವನ್ನು ನಾವು ಉಚಿತವಾಗಿ ನೀಡ್ತೀವಿ. ಅದಕ್ಕೆ ತಾವೆಲ್ಲರೂ ಇದನ್ನು ಉಪಯೋಗ ತಗೋಬೇಕಂತೇಳಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ವಂದಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬಹಳ ಖುಷಿ ಆಗ್ತದೆ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಈ ನಮ್ಮ ಗದಗಿನಲ್ಲಿ ಆಗ್ತಾ ಇದೆ. ಇವತ್ತು ಬಹಳಷ್ಟು ಮಾತಾಡಂಗಿಲ್ಲ, ಯಾಕಂದ್ರೆ ತಾವು ಎರಡು ನಿಮಿಷ ಗಮನಿಸಬೇಕು. ಇವತ್ತು ಈ ಕಾರ್ಯಕ್ರಮ ಮಾಡುವವರು ಯಾರು ಶ್ರೀಮಂತರಲ್ಲ, ಒಂದು ಮಿಡಲ್ ಕ್ಲಾಸ್ನಿಂದ ಬಂದಂತಹ ಇಬ್ಬರು ಯುವಕರು ಇವತ್ತು ಈ ಶ್ರಮದಿಂದ ತಮ್ಮೆಲ್ಲರಿಗೂ ಈ ಸೇವೆ ಮಾಡಲು ಪ್ರತಿ ವರ್ಷ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ನಾವು ಧನ್ಯವಾದ ಕೊಡ್ತೇವೆ. ಅದ್ರ ಜೊತೆಗೆ ಏನು ಒಂದು ಕಿಟ್ಟಿಗೆ ಕನಿಷ್ಠ ಒಂದು ಎರಡು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅಂತ ಒಂದು ಖರ್ಚುಗಳನ್ನು ಈ ಯುವಕರು ಒಂದು ತಂಡ ಕಟ್ಕೊಂಡು ಗದಗ ಬೆಟಗೇರಿ ನವೋದಯ ಕಮಿಟಿಯಿಂದ ಎಲ್ಲ ಗುರು ಹಿರಿಯರ ಸಹಕಾರದಿಂದ ಪ್ರತಿ ವರ್ಷ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ತಾವು ಒಮ್ಮೆ ಎಲ್ಲರೂ ಆಶೀರ್ವಾದ ಮಾಡುತ್ತಾ ಈ ಯುವಕರಿಗೆ ಮುಂದೆ ದಿನಮಾನದಲ್ಲಿ ತಾವೆಲ್ಲರೂ ಕೂಡಿ ಬೆಳೆಸಬೇಕು, ಇಂಥವ್ರನ್ನ ಸಮಾಜದಲ್ಲಿ ಮುಂದೆ ತಗೊಂಡ್ಬರ್ಬೇಕಂತೇಳಿ ಈ ವೇದಿಕೆ ವೇದಿಕೆಯ ಮುಖಾಂತರ ನಾನು ಕಳಕಳಿಯಿಂದ ತಮ್ಮೆಲ್ಲರಿಗೂ ವಿನಂತಿ ಮಾಡುತ್ತಾ ನನಗೆ ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಗ್ರಾಮದ ರೂವಾರಿಯಾದಂತಹ ದಾದು ಮುಂಡ್ರಿಗಿ ಅವರೇ, ಹಾಗೆ ಇವರಿಗೆ ಬೆನ್ನೆಲುಬಾಗಿ ನಿಂತಂತ ನಮ್ಮ ಭಾಷಾ ಸಾಹೇಬ್ ಮಲ್ಸಮುದ್ರವರು. ನೋಡಿ, ಸಾಮಾನ್ಯವಾಗಿ ಹಿಂದುಳಿದ ಸಮುದಾಯಗಳಲ್ಲಿ, ಮುಸ್ಲಿಂ ಸಮುದಾಯಗಳಲ್ಲಿ ಬಹಳಷ್ಟು ಜನ ಶ್ರೀಮಂತರು ಇರೋದು ಬಹಳ ಕಡಿಮೆ. ಇವತ್ತಿಗೆ ನಾವು ದುಡಿಬೇಕು, ನಮ್ಮ ಮನೆ ನಡಿಬೇಕು, ನಾವು ದುಡಿಬೇಕು, ನಮ್ಮ ಮನೆ ಒಲೆ ಒತ್ತಬೇಕು, ನಾವು ದುಡಿಬೇಕು, ನಾವು ಊಟ ಮಾಡ್ಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಏನು ಈ ಇಬ್ಬರು ಯುವಕರಿದ್ದಾರೆ, ದಾದು ಮುಂಡ್ರಿಗಿ ಅವರು, ಮೆಹಬೂಬ್ ಅವರು, ಈ ಯುವಕರ ಆದಿಯಾಗಿ ಯೋಚನೆಯನ್ನು ಮಾಡಿದ್ರು, ಇಲ್ಲ ನಮ್ಮ ಸಮುದಾಯಗಳಲ್ಲಿ ಬಹಳಷ್ಟು ಜನ ಬಡವರಿದ್ದಾರೆ, ಅವ್ರಿಗೆ ಏನಾದ್ರೂ ಒಂದು ಅನುಕೂಲ ಮಾಡ್ಬೇಕಂತ ಹೇಳಿ ಅವ್ರ ಅನುಕೂಲ ಮಾಡ್ಬೇಕಂತ ಯೋಚನೆ ಮಾಡಿದಾಗ ನೋಡಿ, ಮಾಡುವಂತ ಕೈಗಳು ಸರಿಯಾಗಿದ್ರೆ, ಮಾಡುವಂತ ಯುವಕರು ಸರಿಯಾಗಿದ್ರೆ, ಅವ್ರ ಕೈ ಬಾಯಿ ಸೀದಾ ಇತ್ತಂತಂದ್ರೆ ಎಲ್ಲರೂ ಸಹಕಾರ ನೀಡ್ತಾರೆ ಅಂತೇಳಿ ನೋಡಿ ಇವತ್ತಿಗೆ ಒಂದು ಈ ಕಾರ್ಯಕ್ರಮವನ್ನ ನೀವು ನೀವು ಒಬ್ಬರೇ ಹೋಗಿ ದವಾಖಾನೆ ಮಾಡ್ಬೇಕಂದ್ರೆ ಸುಮಾರು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗತ್ತೆ. ಮತ್ತೆ ಅದರ ಮುಂದಿನ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಐದರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗುವಂತ ಕಾರ್ಯಕ್ರಮವನ್ನ ಕೇವಲ ಒಂದು ವೇದಿಕೆಯಲ್ಲಿ ಉಚಿತವಾಗಿ ಮಾಡ್ತಾ ಇದಾರಲ್ವಾ, ಎಲ್ಲ ಯುವಕರಿಗೆ ಮತ್ತು ಎಲ್ಲ ದಾನಿಗಳಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ನೀವು ಅಭಿನಂದನೆ ಸಲ್ಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಮತ್ತೆ ಇದ್ರ ಮಾರ್ಗದರ್ಶನ ಆದಂತ ನಮ್ಮ ಭಾಷಾ ಸಭೆ, ಯಾಕಂದ್ರೆ ಹಿನ್ನೆಲೆಯಾಗಿ ಒಂದು ಶಕ್ತಿಯಾಗಿ ಗಟ್ಟಿ ನಿಂತಂತ ನಮ್ಮ ಭಾಷಾ ಸಾಹೇಬ್ ಮಲ್ಸಮದವರು ಅವರೊಂದು ಯೋಜನೆ ನಮ್ಮ ದಾದು ಮುಂಡ್ರಿಗಿ ಅವರು ಸದಾ ಬರ್ತಿರ್ತಾರೆ, ಹಲವಾರು ಯೋಜನೆಗಳಿಂದ ಬರ್ತಿರ್ತಾರೆ. ಇವತ್ತಿಗೆ ನಮ್ಮ ಗಂಗಿಮಡಿಯಲ್ಲಿ ಒಂದು ಆಟೋ ರಿಕ್ಷಾ ಒಂದು ಕೃಷ್ಣ ಸನ್ಮಾನ್ಯ ಶ್ರೀ ಕೆ ಎಚ್ ಪಾಟೀಲ್ ಅವರ ಹೆಸರಲ್ಲಿ ಉದ್ಘಾಟನೆ ಮಾಡಿದ್ರು ನಮ್ಮ ದಾದು ಮುಂಡ್ರಿಗಿ ಅವರು. ಕಾರ್ಮಿಕ ಸಂಘಟನೆಯಿಂದ ಹಲವಾರು ಯೋಜನೆಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಬೆನ್ನೆಲುಬು ನಿಂತಂತವರು ನಮ್ಮ ಕೃಷ್ಣಗೌಡ ಪಾಟೀಲ್ ಅಂತ ಹೇಳಿಕೆ ನಂಗೆ ತುಂಬಾನೇ ಹೆಮ್ಮೆ ಆಗ್ತಿದೆ ಬಂಧುಗಳೇ. ಇವತ್ತಿಗೆ ಕರ್ನಾಟಕ ರಾಜ್ಯದಲ್ಲಿ ಗದಗದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಗಟ್ಟಿ ಧ್ವನಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಕೃಷ್ಣಗೌಡ ಪಾಟೀಲ್ ಅಂತ ಹೇಳಿ ನಂಗೆ ತುಂಬಾನೇ ಹೆಮ್ಮೆ ಆಗ್ತಿದೆ ಬಂಧುಗಳೇ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗೋಣ, ಸಮಾಜ ಸೇವೆಯನ್ನ ಮಾಡೋಣ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.